ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ಸ್ ತಂಡಕ್ಕೆ ಮುಂಬೈ ಇಂಡಿಯನ್ಸ್ನ ಯುವ ವೇಗಿ Ashwani Kumar ಶಾಕ್ ಕೊಟ್ರು. ಅದರಲ್ಲೂ ಪ್ರಮುಖವಾದ 4 ವಿಕೆಟ್ಗಳನ್ನು ಕೀಳುವ ಮೂಲಕ ಕೆಕೆಆರ್ ತಂಡವನ್ನ ಕೇವಲ 116 ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ ಪ್ರಮುಖ ಪಾತ್ರ ಇವರದ್ದಾಗಿತ್ತು. ಆಡಿದ ಫಸ್ಟ್ ಮ್ಯಾಚ್ನಲ್ಲೇ Ashwani Kumar ಅತ್ಯುತ್ತಮ ಪ್ರದರ್ಶನ ನೀಡಿದ್ದು ಕ್ರಿಕೆಟ್ ಅಭಿಮಾನಿಗಳ ಗಮನ ಸೆಳೆದಿದ್ದಾರೆ. ಮೊದಲೆರಡು ಪಂದ್ಯಗಳಲ್ಲಿ ಪ್ಲೇಯಿಂಗ್ 11 ಸೆಲೆಕ್ಟ್ ಮಾಡುವಲ್ಲೇ ಎಡವಿದ್ದ Mumbai Indians ಮೂರನೇ ಪಂದ್ಯಗಳಲ್ಲಿ ತಪ್ಪನ್ನ ತಿದ್ಕೊಂಡಿದೆ. ಗುಜರಾತ್ ಟೈಟಾನ್ಸ್ ವಿರುದ್ಧ ಅಷ್ಟೇನು ಉತ್ತಮ ಪ್ರದರ್ಶನ ನೀಡದ ಸತ್ಯನಾರಾಯಣ ರಾಜು ಅವರನ್ನ ಕೈಬಿಟ್ಟು Ashwani Kumar ಅವರಿಗೆ ಅವಕಾಶವನ್ನ ಕೊಡ್ತು. ತಮ್ಮ ಬೌಲಿಂಗ್ ಶುರು ಮಾಡೋದಕ್ಕೂ ಮುಂಚೆನೆ ಕ್ವಿಂಟನ್ ಡಿಕಾಕ್ ಅವರ ಕ್ಯಾಚ್ ಹಿಡಿದ್ರು. ನಂತರ ತಮ್ಮ ಮೊದಲ ಓವರ್ನ ಮೊದಲ ಎಸೆತದಲ್ಲೇ ಕೋಲ್ಕತಾ ನೈಟ್ ರೈಡರ್ಸ್ ನಾಯಕ ಅಜಿಂಕ್ಯ ರಹಾನೆಯನ್ನ ಔಟ್ ಮಾಡುವ ಮೂಲಕ ತಂಡ ತಮ್ಮ ಮೇಲಿಟ್ಟಿದ್ದ ನಂಬಿಕೆಯನ್ನ ಉಳಿಸ್ಕೊಂಡ್ರು. Ajinkya Rahane ಬೌಂಡ್ರಿ ಹೊಡೆಯೋ ಪ್ರಯತ್ನದಲ್ಲಿ ತಿಲಕ್ ವರ್ಮಾಗೆ ಕ್ಯಾಚ್ ಕೊಟ್ರು. ಕ್ಯಾಚ್ ಹಿಡಿಯೋ ಸಂದರ್ಭದಲ್ಲಿ ತಿಲಕ್ ವರ್ಮಾ ಆರಂಭದಲ್ಲಿ ಎಡವಿದ್ರು, ನಂತರ ಚೆಂಡನ್ನ ಹಿಡಿಯೋದ್ರಲ್ಲಿ ಸಕ್ಸಸ್ ಆದ್ರು. Ashwani Kumar ಯಾರು ಅಂತ ಹೇಳೋದಾದ್ರೆ, ಮೊಹಾಲಿಯಲ್ಲಿ ಹುಟ್ಟಿದ್ಯೂರು. ಪಂಜಾಬ್ನ T20 ಪಂದ್ಯಾವಳಿಯಲ್ಲಿ ಶೇರ್ ಎ ಪಂಜಾಬ್ ತಂಡಕ್ಕಾಗಿ ಆಡ್ತಾರೆ. ಇನ್ನಿಂಗ್ಸ್ನ ಕೊನೆಯಲ್ಲಿ ಬೌಲಿಂಗ್ ಮಾಡುವಲ್ಲಿ ಅವರು ಹೆಚ್ಚು ಫೇಮಸ್ ಅಂತ ಕರೆಸ್ಕೊಳ್ತಾರೆ. 2 ಪ್ರಥಮ ದರ್ಜೆ ಪಂದ್ಯಗಳನ್ನ ಆಡಿದ್ದು ಈಗಾಗಲೇ 4 ಲಿಸ್ಟ್ ಎ ಹಾಗೆ 4 T20 ಪಂದ್ಯಗಳನ್ನ ಮಾತ್ರ ಆಡಿರೋದು. ಇಷ್ಟು ಕಮ್ಮಿ ಪಂದ್ಯಗಳನ್ನಾಡಿದ್ರೂ ಕೂಡ ಅವರಲ್ಲಿನ ಪ್ರತಿಭೆಯನ್ನ ಗುರುತಿಸಿರೋ Mumbai Indians ಸ್ಕೌಟ್ಸ್ ತಂಡಕ್ಕೆ ಅಭಿನಂದನೆ ಸಲ್ಲಿಸಬೇಕು. 2025ರ IPL mega ಹರಾಜಿನಲ್ಲಿ ಅವರನ್ನ Mumbai Indians 30 ಲಕ್ಷ ರೂಪಾಯಿಗೆ ಖರೀದಿ ಮಾಡಿತು. 2024ರಲ್ಲಿ ಪಂಜಾಬ್ ಕಿಂಗ್ಸ್ ತಂಡದ ಭಾಗ ಆಗಿದ್ರು. ಫ್ರಾಂಚೈಸಿಗಾಗಿ ಒಂದೇ ಒಂದು ಪಂದ್ಯದಲ್ಲೂ ಕೂಡ ಆಡೋದಕ್ಕೆ ಮಾತ್ರ ಅವಕಾಶ ಸಿಕ್ಕಿರಲಿಲ್ಲ. ಇನ್ನು 2022ರಲ್ಲಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಪಂಜಾಬ್ ಪರ ಎಂಟ್ರಿ ಕೊಟ್ಟಿದ್ದು 4 ಪಂದ್ಯಗಳನ್ನಾಡಿದ್ರು. ಪಂದ್ಯಾವಳಿಯಲ್ಲಿ 8.5ರ ಎಕಾನಮಿಯಲ್ಲಿ 3 ವಿಕೆಟ್ ಅನ್ನ ಪಡೆದುಕೊಂಡ್ರು. Ashwani Kumar ಅವರ ಸ್ಪೆಷಾಲಿಟಿ ಏನಂತಂದ್ರೆ ವಿಭಿನ್ನ ಶೈಲಿಯ ಬೌಲಿಂಗ್. ವೇಗ ಬದಲಾವಣೆ ಹೊರತಾಗಿ ಈ ಆಟಗಾರ ಬೌನ್ಸರ್ಗಳು ಹಾಗೆ ಯಾರ್ಕರ್ಗಳನ್ನ ಎಸೆಯೋದ್ರಲ್ಲೂ ಕೂಡ ನಿಸ್ಸೀಮ. ಕೆಳ ಕ್ರಮಾಂಕದಲ್ಲಿ ದೊಡ್ಡ ಹೊಡೆತಗಳನ್ನ ಕೂಡ ಆಡ್ತಾರೆ. ಈ ಆಟಗಾರ ಒತ್ತಡದಲ್ಲಿ ಉತ್ತಮ ಪ್ರದರ್ಶನ ನೀಡೋದಕ್ಕೂ ಹೆಸರುವಾಸಿ. ಇದೇ ಕಾರಣಕ್ಕೆ Mumbai Indians ಈ ಆಟಗಾರನನ್ನ ಖರೀದಿ ಮಾಡಿದ್ದು. ಕೆಕೆಆರ್ ತಂಡದ ಇನ್ನಿಂಗ್ಸ್ನ 4ನೇ ಓವರ್ನಲ್ಲಿ Ashwani Kumar ಅವರನ್ನ ನಾಯಕ Hardik Pandya ಬೌಲಿಂಗ್ ಮಾಡುವುದಕ್ಕೆ ಕರೆದಿದ್ದು. ನಾಯಕ ತನ್ನ ಮೇಲಿಟ್ಟಿರೋ ಭರವಸೆಯನ್ನ ಗಮನದಲ್ಲಿಟ್ಕೊಂಡು ಬೌಲಿಂಗ್ ಮಾಡಿದ Ashwani Kumar ಕೆಕೆಆರ್ ತಂಡವನ್ನ ಕಟ್ಟಿ ಹಾಕಿದ್ರು. ಅಜಿಂಕ್ಯ ರಹಾನೆಯನ್ನ ಔಟ್ ಮಾಡಿದ ಮೇಲೆ ರಿಂಕು ಸಿಂಗ್ ಹಾಗೆ ಮನೀಶ್ ಪಾಂಡೆ ಅವರ ವಿಕೆಟ್ಗಳನ್ನ ಕೂಡ ಪಡೆದ್ರು. ಅಶ್ವಿನಿ ತಮ್ಮ ಮೊದಲೆರಡು ಓವರ್ಗಳಲ್ಲಿ 3 ವಿಕೆಟ್ಗಳನ್ನ ಪಡೆಯುವ ಮೂಲಕ ಸಂಚಲನ ಕ್ರಿಯೇಟ್ ಮಾಡಿದ್ರು. ನಂತರ ಮೂರನೇ ಓವರ್ನಲ್ಲಿ ಅಪಾಯಕಾರಿ ಬ್ಯಾಟರ್ ಆಂಡ್ರೆ ರಸೆಲ್ ಅವರನ್ನ ಕ್ಲೀನ್ ಬೌಲ್ಡ್ ಕೂಡ ಮಾಡಿದ್ರು.
3 ಓವರ್ಗಳಲ್ಲಿ 24 ರನ್ ಕೊಟ್ಟು 4 ವಿಕೆಟ್ ಅನ್ನ ಕಬಳಿಸಿದ್ರು. 23 ವರ್ಷದ Ashwani Kumar 2022ರಲ್ಲಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಪಂಜಾಬ್ ಪರ ಎಂಟ್ರಿ ಕೊಟ್ಟಿದ್ದು, ಆಗ್ಲೇ ಹೇಳಿದ ಹಾಗೆ 8.50 ಎಕಾನಮಿಯೊಂದಿಗೆ 3 ವಿಕೆಟ್ಗಳನ್ನ ಪಡೆದಿದ್ರು. ಅಲ್ಲದೆ ಅವರು ಪಂಜಾಬ್ ಪರ 2 ಪ್ರಥಮ ದರ್ಜೆ ಹಾಗೆ 4 ಲಿಸ್ಟ್ ಎ ಪಂದ್ಯಗಳನ್ನು ಕೂಡ ಆಡಿದ್ದಾರೆ. ಸದ್ಯ ಈಗ 2025ರ ಐಪಿಎಲ್ ಮೆಗಾ ಹರಾಜಿನಲ್ಲಿ Mumbai Indians ಇವರಿಗೆ 30 ಲಕ್ಷ ರೂಪಾಯಿಗಳಿಗೆ ಬಿಡ್ ಮಾಡಿತ್ತು. ಈಗ ಐಪಿಎಲ್ ಇತಿಹಾಸದಲ್ಲಿ ಚೊಚ್ಚಲ ಪಂದ್ಯದಲ್ಲೇ 4 ವಿಕೆಟ್ ಪಡೆದ ಮೊದಲ ಭಾರತೀಯ ಬೌಲರ್ ಅನ್ನೋ ಹೆಗ್ಗಳಿಕೆಗೂ ಕೂಡ Ashwani Kumar ಪಾತ್ರರಾಗಿದ್ದಾರೆ.